ಎಲ್ರಿಗೂ ಸಲಾಮ್, ನಮಸ್ತೆ. ನಾನು ನಿಮ್ಮ ರಫೀಕ್ ಸೌದಾಗರ್, Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಖುಷಿಯಾಗಿದ್ದೀರಾ ಅನಿಸುತ್ತೆ ಸ್ನೇಹಿತರೆ. ಯಾರು ಸರ್ಕಾರಿ ನೌಕರಿ ಮಾಡ್ತಾ ಇದ್ದೀರಾ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಅಧೀನ ಇರುವಂಥ ಇಲಾಖೆಗಳಲ್ಲಿ ಅವರಿಗೆ ಒಂದು ಖುಷಿ ಸುದ್ದಿ ಏನಿದೆ, ಅದರ ಮುಖ್ಯಾಂಶಗಳೇನಿದ್ದಾವೆ ಅನ್ನೋದರ ಬಗ್ಗೆ ಈ ಒಂದು ಲೆಟ್ರ್ ಮುಖಾಂತರ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಸ್ನೇಹಿತರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ಲೆಟ್ರ್ ಇದೆ ಸ್ನೇಹಿತರೆ, ಬಿಡುಗಡೆ ಆಗಿದ್ದು ಇವತ್ತು, ಅಂದರೆ ಹದಿನಾರು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಲೆಟ್ರ್ ಹರಿದಿದೆ. ಏನು ಶಿಫಾರಸನ್ನು ಮಾಡಿದ್ದಾರೆ ಅದರ ಬಗ್ಗೆ ಚರ್ಚೆ ಮಾಡೋಣ ಸ್ನೇಹಿತರೆ. ರಾಜ್ಯ ಏಳನೇ ವೇತನ ಆಯೋಗದ ಪ್ರಮುಖ ಶಿಫಾರಸುಗಳು ಅಂದರೆ, ಏಳನೇ ವೇತನ ಆಯೋಗದ ಅಧ್ಯಕ್ಷರಾದ ಶ್ರೀ ಸುಧಾಕರ್ ರಾವ್ ಅವರ ದಿನಾಂಕ ಹದಿಮೂರು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದ ಸಿದ್ದರಾಮಯ್ಯನವರಿಗೆ ಆಯೋಗದ ವರದಿಯನ್ನು ಸಲ್ಲಿಸುತ್ತಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ರಾಜ್ಯ ಸರ್ಕಾರಿ ನೌಕರರ ವೇತನ ಹಾಗೂ ಭತ್ಯೆಗಳ ಪರಿಷ್ಕರಣೆಗಾಗಿ ಸಲ್ಲಿಸಿದ್ದ ಪ್ರಸ್ತಾವನೆಯ ಅಂಶಗಳನ್ನು ಪರಿಗಣಿಸಿ ಶಿಫಾರಸ್ಸಿನಲ್ಲಿ ಉಲ್ಲೇಖಿಸಿ ಈ ಮುಂದಿನಂತೆ ಶಿಫಾರಸು ಮಾಡಿದೆ. ಅಂದರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಶಿಫಾರಸು ಆಯೋಗದ ಮುಂದೆ ಶಿಫಾರಸು ಮಾಡಿರುವಂತಹ ಕೆಲವೊಂದು ಅಂಶಗಳು ಇಲ್ಲಿದ್ದಾವೆ ಸ್ನೇಹಿತರೆ, ಬನ್ನಿ ನೋಡೋಣ. ಒಂದನೇದು, ದಿನಾಂಕ ಒಂದು ಏಳು ಎರಡು ಸಾವಿರ ಇಪ್ಪತ್ತೆರಡಕ್ಕೆ ಇದ್ದಂತೆ ರಾಜ್ಯ ಸರ್ಕಾರಿ ನೌಕರರ ಮೂಲ ವೇತನಕ್ಕೆ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐವತ್ತರಷ್ಟು ಫಿಟ್ಮೆಂಟ್ ಹೆಚ್ಚಿಸಲು ಶಿಫಾರಸು. ಅಂದರೆ ದಿನಾಂಕ ಒಂದು ಏಳು ಇಪ್ಪತ್ತೆರಡರ ಇದ್ದ ಇದ್ದಂಥ ಮೂಲ ವೇತನದಲ್ಲಿ ಫಿಟ್ಮೆಂಟು ಶೇಕಡಾವಾರು ಇಪ್ಪತ್ತೇಳು ಪಾಯಿಂಟ್ ಐವತ್ತರಷ್ಟು ಹೆಚ್ಚಿಸಲು ಶಿಫಾರಸು ಒಂದನೆಯದು. ಎರಡನೇದು, ದಿನಾಂಕ ಒಂದು ಏಳು ಎರಡು ಸಾವಿರ ಇಪ್ಪತ್ತೆರಡಕ್ಕೆ ಇದ್ದಂತಹ ಶೇಕಡ ಮೂವತ್ತೊಂದು ರಷ್ಟು ತುಟಿ ಭತ್ಯೆ ವಿಲೀನ ಹಾಗೂ ಮೇಲಿನ ಇಪ್ಪತ್ತೇಳು ಪಾಯಿಂಟ್ ಐವತ್ತರಷ್ಟು ಸೇರಿ ಒಟ್ಟು ಶೇಕಡ ಐವತ್ತೆಂಟು ಪಾಯಿಂಟ್ ಐವತ್ತರಷ್ಟು ಮೂಲ ವೇತನದಲ್ಲಿ ಹೆಚ್ಚಳ. ಎರಡನೇ ಶಿಫಾರಸು ಸ್ನೇಹಿತರೆ, ಅಂದರೆ ತುಟಿ ಭತ್ಯೆ ಮೂವತ್ತೊಂದು ಏನಿದೆ ಅದರಲ್ಲಿ ಪ್ಲಸ್ ಇಪ್ಪತ್ತೇಳು ಪಾಯಿಂಟ್ ಫೈವ್ ಸೇರಿಕೊಂಡು ಐವತ್ತೆಂಟು ಪಾಯಿಂಟ್ ಐವತ್ತರಷ್ಟು ಮೂಲ ವೇತನದಲ್ಲಿ ಹೆಚ್ಚಳ ಮಾಡುವಂತೆ ಒಂದು ಶಿಫಾರಸು ಮಾಡಲಾಗಿತ್ತು. ಆಮೇಲೆ ಸರ್ಕಾರಿ ನೌಕರರ ಕನಿಷ್ಠ ಮೂಲ ವೇತನವನ್ನು ರೂಪಾಯಿ ಹದಿನೇಳು ಸಾವಿರರಿಂದ ಇಪ್ಪತ್ತೇಳು ಸಾವಿರದವರೆಗೆ ಹಾಗೂ ಗರಿಷ್ಠ ಮೂಲ ವೇತನ ಒಂದು ಲಕ್ಷ ನಾಲ್ಕು ಸಾವಿರ ಆರುನೂರರಿಂದ ಎರಡು ಲಕ್ಷ ನಲವತ್ತೊಂದು ಸಾವಿರ ಎರಡು ನೂರಕ್ಕೆ ಹೆಚ್ಚಳ. ಅಂತಂದರೆ ಈ ಒಂದು ಹದಿನೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರದವರೆಗೆ ಏನಿತ್ತು ಹೆಚ್ಚಳ ಮಾಡಲಿಕ್ಕೆ ಒಂದು ಶಿಫಾರಸು ಮಾಡಲಾಗಿತ್ತು ಸ್ನೇಹಿತರೆ. ಆಮೇಲೆ ಸರ್ಕಾರಿ ನೌಕರರಿಗೆ ಹೊಸ ವೇತನ ಶ್ರೇಣಿ ಹಾಗೂ ಫಿಟ್ಮೆಂಟ್ ಸೌಲಭ್ಯವನ್ನು ದಿನಾಂಕ ಒಂದು ಏಳು ಎರಡು ಸಾವಿರ ಇಪ್ಪತ್ತೆರಡರಿಂದ ಕಾಲ್ಪನಿಕವಾಗಿ ಅನುಷ್ಠಾನಗೊಳಿಸಲು ಶಿಫಾರಸು. ಅಂದರೆ ಒಂದು ಏಳು ಎರಡು ಸಾವಿರ ಇಪ್ಪತ್ತೆರಡರಿಂದ ಕಾಲ್ಪನಿಕವಾಗಿ ಈ ಒಂದು ಫಿಟ್ಮೆಂಟ್ ಸೌಲಭ್ಯ ಒದಗಿಸಲು ಶಿಫಾರಸು ಮಾಡಲಾಗಿದೆ ಸ್ನೇಹಿತರೆ. ಆಮೇಲೆ ವಾರ್ಷಿಕ ವೇತನ ಬಡ್ತಿ ದರವನ್ನು ಕನಿಷ್ಠ ರೂಪಾಯಿ ನಾಲ್ಕುನೂರರಿಂದ ಆರುನೂರ ಐವತ್ತಕ್ಕೆ ಹಾಗೂ ಗರಿಷ್ಠ ಮೂರು ಸಾವಿರದ ಒಂದು ನೂರರಿಂದ ಐದು ಸಾವಿರಕ್ಕೆ ಹೆಚ್ಚಳ. ಆ ವಾರ್ಷಿಕ ವೇತನ ಬಡ್ತಿ ಅಂದರೆ ವಾರ್ಷಿಕ ವೇತನ ಇನ್ಕ್ರಿಮೆಂಟ್, ಇಯರ್ಲಿ ಇನ್ಕ್ರಿಮೆಂಟ್ ಎಂಪ್ಲಾಯಿ ಯಾವಾಗ ಜಾಯ್ನ್ ಆಗಿರ್ತಾರೆ ನೆಕ್ಸ್ಟ್ ಇಯರಿಂದ, ಅಂದರೆ ಒಂದು ನ್ಯೂ ಇಯರ್ ಕಂಪ್ಲೀಟಾಗಿ ಇದ್ದ ಮೇಲೆ ಒಂದು ಇನ್ಕ್ರಿಮೆಂಟ್ ಕೊಡ್ತಾರೆ. ಅದನ್ನು ಮಿನಿಮಮ್ ನಾಲ್ಕುನೂರರಿಂದ ಆರುನೂರ ಐವತ್ತಕ್ಕೆ ಹಾಗೂ ಗರಿಷ್ಠ ಮ್ಯಾಕ್ಸಿಮಮ್ ಮೂರು ಸಾವಿರದ ಒಂದು ನೂರರಿಂದ ಐದು ಸಾವಿರಕ್ಕೆ ಹೆಚ್ಚಳ ಮಾಡುವಂತೆ ಶಿಫಾರಸು ಮಾಡಲಾಗಿತ್ತು ಸ್ನೇಹಿತರೆ. ರಾಜ್ಯ ಸರ್ಕಾರಿ ನೌಕರರಿಗೆ ತುಟಿ ಭತ್ಯೆಯನ್ನು ದಿನಾಂಕ ಒಂದು ಎರಡು ಸಾರಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಭಾರತ ಸರ್ಕಾರವು ಮಂಜೂರು ಮಾಡಿದ ಪ್ರತಿ ಶೇಕಡ ಒಂದು ಪ್ರತಿ ಶೇಕಡಾವಾರು ಒಂದು ರಷ್ಟು ತುಟಿ ಭತ್ಯೆಗೆ ಶೇಕಡ ಝೀರೋ ಪಾಯಿಂಟ್ ಏಳು ಎರಡು ಎರಡರಷ್ಟು ನೀಡುವುದು. ಅಂದರೆ ನಮ್ಮ ಭಾರತ ಸರ್ಕಾರದಲ್ಲಿ ತುಟಿ ಭತ್ಯೆ ಯಾವಾಗ ಯಾವಾಗ ಕೊಡ್ತಾ ಇದೆ ಅದನ್ನು ನೋಡಿಕೊಂಡು ಶೇಕಡಾವಾರು zero point seven double two ರಷ್ಟು ನೀಡುವುದರ ಬಗ್ಗೆ ಶಿಫಾರಸು ಮಾಡಲಾಗಿತ್ತು. ಆಮೇಲೆ ನೆಕ್ಸ್ಟ್ ಪಾಯಿಂಟು, ಭಾರತ ಸರ್ಕಾರವು ತನ್ನ ನೌಕರರಿಗೆ ಮುಂದೆ ವೇತನ ಪರಿಷ್ಕರಿಸಿದಾಗ ಕೇಂದ್ರ ವೇತನ ರಚನೆಯ ಆಧಾರದ ಮೇಲೆ ರಾಜ್ಯ ಸರ್ಕಾರವು ತನ್ನ ನೌಕರರಿಗೆ ಕೇಂದ್ರ ಮಾದರಿಯ ವೇತನ ನೀಡಲು ಶಿಫಾರಸು ಮಾಡಿದೆ. ಇದು ಒಂದು ಒಳ್ಳೆಯ ವಿಚಾರ ಸ್ನೇಹಿತರೆ. ಅಂತಂದರೆ ನಮ್ಮ ಭಾರತ ದೇಶದ ಭಾರತ ಸರ್ಕಾರವು ತನ್ನ ನೌಕರರಿಗೆ ಮುಂದೆ ವೇತನ ಪರಿಷ್ಕರಿಸಿದಾಗ ಕೇಂದ್ರ ವೇತನ ರಚನೆಯ ಆಧಾರದ ಮೇಲೆ ರಾಜ್ಯ ಸರ್ಕಾರವು ತನ್ನ ನೌಕರರಿಗೆ ಕೇಂದ್ರ ಮಾದರಿಯ ವೇತನ ನೀಡಲು ಶಿಫಾರಸು ಮಾಡಿದೆ. ಅಂತಂದರೆ ಇವಾಗ ನಾವು ಏಳನೇ ವೇತನ ಆಯೋಗಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂದರೆ ಸೇಮ್ ಟೈಮಲ್ಲಿ ನಮ್ಮ ಭಾರತ ಸರ್ಕಾರದ ನೌಕರರು ಸುಮ್ ಎರಡು ಸಾವಿರ ಇಪ್ಪತ್ತೈದು ಅಂದರೆ ಮುಂದಿನ ವರ್ಷ ಆರು ತಿಂಗಳಾದ ಮೇಲೆ ಅವರು ಎಂಟನೇ ವೇತನ ಆಯೋಗಕ್ಕೆ ಹೋಗ್ತಾ ಇದ್ದಾರೆ. ಅಂತಂದರೆ ಅವರು ಏಯ್ತ್ ಪೇ ಸ್ಕೇಲಲ್ಲಿ ಸಿ ಪಿ ಸಿಯಲ್ಲಿ ಅವರು ವೇತನ ತಗೋತಾರೆ ಸ್ನೇಹಿತರೆ. ನಾವು ಇವಾಗ ಏಳನೇ ವೇತನ ಆಯೋಗಕ್ಕೆ ಹೋಗ್ತೀವಿ. ಸೊ ಇಲ್ಲಿ ರಿಕ್ವೆಸ್ಟ್ ಮಾಡಿದ್ದು ಏನು ಅಂತಂದರೆ, ಯಾವಾಗ ಸೆಂಟ್ರಲ್ ಗೌರ್ಮೆಂಟ್ ಅವರು ವೇತನ ಪರಿಷ್ಕರಣೆ ಆಗುತ್ತೆ, ಹೊಸ ವೇತನ ಅಳವಡಿಸ್ಕೋತಾರೆ, ಅಪ್ರೂವ್ ಮಾಡ್ಕೋತಾರೆ, ಆ ಸೇಮ್ ಟೈಮಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ನೌಕರರಿಗೆ ಕೂಡ ಮಾಡಬೇಕೆನ್ನುವಂಥ ಒಂದು ಶಿಫಾರಸು ಇದೆ ಸ್ನೇಹಿತರೆ. ಮುಂದಿನ ಪುಟ.
ಗ್ರೂಪ್ ಸಿ ಮತ್ತು ಡಿ ವೃಂದದ ನೌಕರರಿಗೆ ಹಾಲಿ ಇರುವ ಜಿ ಐ ಎಸ್ ಮಾಸಿಕ ವಂತಿಗೆ ವಂತಿಗೆಯನ್ನು ಶೇಕಡ ನೂರಕ್ಕೆ ಹೆಚ್ಚಳ ಮತ್ತು ಗ್ರೂಪ್ ಎ ಮತ್ತು ಬಿ ವೃಂದಕ್ಕೆ ಶೇಕಡ ಐವತ್ತಕ್ಕೆ ಹೆಚ್ಚಿಸಲು ಶಿಫಾರಸು. ಜಿ ಐ ಎಸ್ ನಮ್ಮ ಸಿ ಮತ್ತು ಡಿ ಅವರಿಗೆ ನೂರಕ್ಕೆ ಹೆಚ್ಚಳ ಮಾಡಬೇಕು. ಆಮೇಲೆ ಎ ಮತ್ತು ಬಿ ವೃಂದಕ್ಕೆ ಶೇಕಡ ಐವತ್ತಕ್ಕೆ ಹೆಚ್ಚಿಸಲು ಶಿಫಾರಸು ಮಾಡಲಾಗಿದೆ ಸ್ನೇಹಿತರೆ. ಪರಿಷ್ಕರಣೆಯಿಂದ ಹೆಚ್ಚಳವಾಗುವ ಮೂಲ ವೇತನಕ್ಕೆ ಮನೆ ಬಾಡಿಗೆ ಭತ್ಯೆಗಳನ್ನು ಕ್ರಮವಾಗಿ ಎ ವರ್ಗದ ನಗರಗಳಿಗೆ ಶೇಕಡ ಇಪ್ಪತ್ತು, ಬಿ ವರ್ಗದ ನಗರಗಳಿಗೆ ಶೇಕಡ ಹದಿನೈದು, ಸಿ ವರ್ಗದ ಪ್ರದೇಶಗಳಿಗೆ ಶೇಕಡ ಏಳು ಪಾಯಿಂಟ್ ಐದು ಪರ್ಸೆಂಟಷ್ಟು ಶಿಫಾರಸು. ಅಂತಂದರೆ ಮನೆ ಬಾಡಿಗೆಯನ್ನು ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಇವಾಗ ಈ ಒಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕಿದೆ, ಇದರಲ್ಲಿ ತುಂಬಾ ಖರ್ಚು ವೆಚ್ಚಗಳು ಹೆಚ್ಚಾಗ್ತಾ ಇದೆ. ಆದರೆ ಅದೇ ರೀತಿ ಈ ಒಂದು ಪರಿಷ್ಕರಣೆ ಕೂಡ ಮನೆ ಬಾಡಿಗೆ ಪರಿಷ್ಕರಣೆ ಮಾಡಿ ಎ ವೃಂದದವರಿಗೆ ಶೇಕಡ ಇಪ್ಪತ್ತರಷ್ಟು ಹೆಚ್ಚಿಸಬೇಕು. ಆಮೇಲೆ ಬಿ ವರ್ಗದ ನಗರ ನಗರವಾಸಿಗಳಿಗೆ ಅಂತಂದರೆ ನಗರದಲ್ಲಿರುವಂಥ ನೌಕರರುಗಳಿಗೆ ಶೇಕಡ ಹದಿನೈದು ಪರ್ಸೆಂಟಷ್ಟು ಹೆಚ್ಚಳ ಮಾಡಬೇಕು. ಸಿ ವರ್ಗದ ಪ್ರದೇಶಗಳಿಗೆ ಏಳು ಪಾಯಿಂಟ್ ಐದರಷ್ಟು ಹೆಚ್ಚಳ ಮಾಡುವಂಥ ಒಂದು ಶಿಫಾರಸನ್ನು ನೀಡಲಾಗಿತ್ತು ಸ್ನೇಹಿತರೆ. ಪರಿಷ್ಕರಣೆಯಿಂದ ಹೆಚ್ಚಳವಾಗುವ ಮೂಲ ವೇತನಕ್ಕೆ ನಗರ ಪರಿಹಾರ ಭತ್ಯೆ ಭತ್ಯೆಗಳನ್ನು ಕ್ರಮವಾಗಿ ಎ ಮತ್ತು ಬಿ ವೃಂದದ ನೌಕರರಿಗೆ ಸುಮಾರು ಆರುನೂರರಿಂದ ಒಂಬೈನೂರಕ್ಕೆ ಮತ್ತು ಸಿ ಮತ್ತು ಡಿ ವೃಂದದ ನೌಕರರಿಗೆ ಸುಮಾರು ಐದುನೂರರಿಂದ ರೂಪಾಯಿ ಏಳ್ನೂರ ಐವತ್ತಕ್ಕೆ ಹೆಚ್ಚಳ ಪರಿಷ್ಕರಣೆ ಒಂದು ರಿಕ್ವೆಸ್ಟ್ ಇದೆ ಅಂತ ಇದು ಮಾಡಲಾಗಿತ್ತು ಸ್ನೇಹಿತರೆ. ಶಿಫಾರಸು. ಸಮವಸ್ತ್ರ ಭತ್ಯೆ, ನಿಗದಿತ ಪ್ರಯಾಣ ಭತ್ಯೆ, ಸಾಗಣೆ ಭತ್ಯೆ, ದಿನ ಭತ್ಯೆ ಮತ್ತು ವರ್ಗಾವಣೆ ಅನುದಾನವನ್ನು ಹಾಲಿ ಇರುವ ದರಗಳಿಗೆ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಳ. ಅಂದರೆ ಸಮವಸ್ತ್ರ, ಯೂನಿಫಾರ್ಮ್ ಅಲೌನ್ಸು, ನಿಗದಿತ ಪ್ರಯಾಣ ಅಂದರೆ ಟ್ರಾನ್ಸ್ಪೋರ್ಟ್ ಅಲೌನ್ಸು, ಅನ್ ಆಮೇಲೆ ಸಾಗಣೆ ಅಂದರೆ ಏನಾದರೂ ನಾವು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗ್ತಾ ಇದ್ದರೆ ನಮ್ಮ ಲಗೇಜನ್ನು ಅದರ ಒಂದು ಸಾಗಣೆ ಭತ್ಯೆ, ದಿನ ಭತ್ಯೆ, ಡೈಲಿ ಅಲವೆನ್ಸಸ್, ವರ್ಗಾವಣೆ ಅನುದಾನದಲ್ಲಿ ಹಾಲಿ ಇರುವ ದರಗಳಿಗೆ ಈ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಳ. ಅಂದರೆ ನೀವು ಟ್ರಾನ್ಸ್ಫರ್ ಆಗಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋದರೆ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಳ ಮಾಡುವಂತೆ ಕೋರಲಾಗಿತ್ತು ಸ್ನೇಹಿತರೆ. ವಿಕಲಚೇತನ ನೌಕರರಿಗೆ ಹ ಹಲವಾರು ಭತ್ಯೆಗಳನ್ನು ಮತ್ತು ಸೌಲಭ್ಯಗಳನ್ನು ಹೆಚ್ಚಳಕ್ಕೆ ಶಿಫಾರಸು. ಅಂತಂದರೆ ಯಾರು ದಿವ್ಯಾಂಗರಿದ್ದಾರೆ, ವಿಕಲಚೇತನ ನೌಕರರಿದ್ದಾರೆ, ಅವರಿಗೋಸ್ಕರ ಸುಮಾರು ಸೌಲಭ್ಯಗಳ ಸೌಲಭ್ಯಗಳನ್ನು ಹೆಚ್ಚಳಕ್ಕೆ ಶಿಫಾರಸು. ಅದರಲ್ಲಿ ವಿಶೇಷ ಚೇತನ ಮಕ್ಕಳ ಶೈಕ್ಷಣಿಕ ಭತ್ಯೆಯನ್ನು ಪ್ರತಿ ತಿಂಗಳು ಸಾವಿರರಿಂದ ಎರಡು ಸಾವಿರಕ್ಕೆ ಹೆಚ್ಚಳಕ್ಕೆ ಶಿಫಾರಸು. ಯಾರು ವಿಕಲಚೇತನರಿದ್ದಾರೆ ಅವರ ಮಕ್ಕಳಿಗೆ ನೂ ಸಾವಿರರಿಂದ ಎರಡು ಸಾವಿರವರೆಗೆ ಈ ಶೈಕ್ಷಣಿಕ ಭತ್ಯೆಯನ್ನು ಹೆಚ್ಚಳಕ್ಕೆ ಶಿಫಾರಸು. ನಾಲ್ಕು ಚಕ್ರ ವಾಹನ ಖರೀದಿ ಮುಂಡವನ್ನು ರೂಪಾಯಿ ಮೂರು ಲಕ್ಷದಿಂದ ಆರು ಲಕ್ಷಕ್ಕೆ ಹಾಗೂ ದ್ವಿಚಕ್ರ ವಾಹನಕ್ಕೆ ಐವತ್ತು ಸಾವಿರದಿಂದ ಎಂಬತ್ತು ಸಾವಿರಗಳಿಗೆ ಹೆಚ್ಚಳ. ಯಾರು ವಿಶೇಷ ಚೇತನರಿರ್ತಾರೆ, ವಿಕಲಚೇತನರಿರ್ತಾರೆ, ಅವರಿಗೋಸ್ಕರ ಅವರು ನಾಲ್ಕು ಚಕ್ರ ವಾಹನ ಫೋರ್ ವೀಲರ್ ಪರ್ಚೇಸ್ ಮಾಡಲಿಕ್ಕೆ ಮೂರು ಲಕ್ಷದಿಂದ ಆರು ಲಕ್ಷಕ್ಕೆ ಮುಂಡವನ್ನು ಹೆಚ್ಚಿಸಬೇಕು ಎನ್ನುವಂಥ ಒಂದು ಮಾತು. ಹಾಗೂ ದ್ವಿಚಕ್ರ ವಾಹನಕ್ಕೆ ಸುಮಾರು ಐವತ್ತು ಸಾವಿರದಿಂದ ಎಂಬತ್ತು ಸಾವಿರಗಳಿಗೆ ಹೆಚ್ಚಳ. ಆಮೇಲೆ ಗೃಹ ನಿರ್ಮಾಣ ಮುಂಗಡವನ್ನು ಎ ವೃಂದಕ್ಕೆ ಅರವತ್ತೈದು ಲಕ್ಷ ಮತ್ತು ಇತರ ವೃಂದದ ನೌಕರರಿಗೆ ನಲವತ್ತು ಲಕ್ಷಗಳಿಗೆ ಹೆಚ್ಚಳ ಮುಂಗಡವನ್ನು. ಅಂದರೆ ಗೃಹ ನಿರ್ಮಾಣ ಮಾಡಲಿಕ್ಕೆ ಇದ್ದರೆ ಎ ವೃಂದದ ನೌಕರರಿಗೆ ಅರವತ್ತೈದು ಲಕ್ಷ, ಆಮೇಲೆ ಇತರ ವೃಂದದ ನೌಕರರಿಗೆ ನಲವತ್ತು ಲಕ್ಷ ಹೆಚ್ಚಳ ಮಾಡಬೇಕೆನ್ನುವಂಥ ಶಿಫಾರಸು. ನೌಕರರ ಸೇವಾವಧಿಯಲ್ಲಿ ಮೂರು ಬಾರಿ ಎಲ್ ಟಿ ಸಿ ಸೌಲಭ್ಯಕ್ಕೆ ಅವಕಾಶ. ನೌಕರರ ಸೇವಾವಧಿಯಲ್ಲಿ ಎಲ್ ಟಿ ಸಿ ಮೂರು ಮೂರು ಸಲ ಕೊಡಬೇಕಾಗಿ ಅನ್ನುವಂಥ ಒಂದು ಶಿಫಾರಸು. ಗ್ರೂಪ್ ಡಿ ಮತ್ತು ಸಿ ವೃಂದದ ನೌಕರರಿಗೆ ಹಾಲಿ ಇದ್ದಂತಹ ವೈದ್ಯಕೀಯ ಭತ್ಯೆ ರೂಪಾಯಿ ಎರಡು ನೂರರಿಂದ ಐದುನೂರಕ್ಕೆ ಹೆಚ್ಚಳ. ಯಾರಿಗೆ ಗ್ರೂಪ್ ಡಿ ಮತ್ತು ಸಿಗೆ ವೃಂದದ ನೌಕರರಿಗೆ ಹಾಲಿ ಇದ್ದಂತಹ ವೈದ್ಯಕೀಯ ಭತ್ಯೆ ಎರಡು ನೂರ ಇದೆ ಸ್ನೇಹಿತರೆ, ಅದನ್ನು ಐದುನೂರಕ್ಕೆ ಹೆಚ್ಚಳ. ಸರ್ಕಾರಿ ನೌಕರರ ಅವಲಂಬಿತ ಕುಟುಂಬ ಸದಸ್ಯರು ಅನಾರೋಗ್ಯದ ಸಂದರ್ಭದಲ್ಲಿ ಆರೈಕೆ ಮಾಡಲು ಶೇಕಡ ಐವತ್ತು ಪರ್ಸೆಂಟ್ ವೇತನದೊಂದಿಗೆ ನೂರ ಎಂಬತ್ತು ದಿನಗಳ ಆರೈಕೆ ರಜೆ ಎಂಬ ಹೊಸ ಯೋಜನೆ ಶಿಫಾರಸು ಮಾಡಿದೆ. ಅಂತಂದರೆ ಸರ್ಕಾರಿ ನೌಕರರ ಅವಲಂಬಿತ ಕುಟುಂಬ ಸದಸ್ಯರು ಯಾರು ಅವಲಂಬಿತರಿದ್ದಾರೆ, ಈಗ ನಾನು ಈ ಸರ್ಕಾರಿ ನೌಕರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ ನನ್ನ ಮೇಲೆ ಅವಲಂಬಿತರಾಗಿ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಪೇರೆಂಟ್ಸ್ ಇರ್ತಾರೆ. ಅವರಿಗೋಸ್ಕರ ಸಂದರ್ಭ ಏನಾದರೂ ಅನಾರೋಗ್ಯದಲ್ಲಿ ಬಳಲ್ತಾ ಇದ್ದರೆ ಅವರ ಆರೈಕೆ ಮಾಡಲು ಶೇಕಡ ಐವತ್ತು ಪರ್ಸೆಂಟ್ ವೇತನದೊಂದಿಗೆ, ಅಂದರೆ ಫಿಫ್ಟಿ ಪರ್ಸೆಂಟ್ ವೇತನ ಕೊಟ್ಟು ನೂರ ಎಂಬತ್ತು ದಿನಗಳ ಆರೈಕೆ ರಜೆ ಎಂಬ ಹೊಸ ಯೋಜನೆ ಶಿಫಾರಸು ಮಾಡಿದೆ. ಸರ್ಕಾರಿ ಸೇವೆಗೆ ಸೇರುವ ಎರಡು ತಿಂಗಳ ಮೊದಲು ಮಗುವಿಗೆ ಜನ್ಮ ನೀಡಿದ ಮಹಿಳಾ ಸರ್ಕಾರಿ ನೌಕರರಿಗೆ ನವಜಾತ ಶಿಶುವಿನ ಆರೈಕೆಗಾಗಿ ಹದಿನೆಂಟು ವಾರಗಳ ರ ಹೆರಿಗೆ ರಜೆಗೆ ಶಿಫಾರಸು ಮಾಡಿದೆ.
ಯಾರು ಸರ್ಕಾರಿ ನೌಕರಿಗೆ ಎಲಿಜಿಬಲ್ ಆಗ್ತಾರೆ, ಸೇರಬೇಕಾದರೆ ಇನ್ನೊಂದು ಎರಡು ತಿಂಗಳ ಮೊದಲೇ ಮಗು ಜನ್ಮ ತಾಳುತ್ತೆ. ಆ ಮೂಮೆಂಟಲ್ಲಿ ಅವರಿಗೆ ಹದಿನೆಂಟು ವಾರಗಳ ಹೆರಿಗೆ ರಜೆಗೆ ಶಿಫಾರಸು ಮಾಡಿದೆ ಸ್ನೇಹಿತರೆ. ಕೆಲಸ ವಿರಾಮ ಸಮತೋಲನವನ್ನು ಸುಧಾರಿಸಲು ಹಾಗೂ ಸರ್ಕಾರಿ ನೌಕರರ ಕೆಲಸದ ಗುಣಮಟ್ಟವನ್ನು ಹೆಚ್ಚಿಸಲು ವಾರದ ಐದು ದಿನಗಳ ಕೆಲಸ ಅವಧಿಯನ್ನು ಪರಿಚಯಿಸ್ ಪರಿಚಯಿಸಲು ಶಿಫಾರಸು ಮಾಡಿದೆ. ಅಂತಂದರೆ ಕೆಲಸದ ಒತ್ತಡ ತುಂಬ ಇರುತ್ತೆ ಸ್ನೇಹಿತರೆ. ಕಾರಣ ಎಷ್ಟೋ ಪೋಸ್ಟ್ಗಳು ಫಿಲಪ್ ಆಗಿಲ್ಲ ಇದ್ದಂತಹ ಸ್ಟಾಫನ್ನು ತಗೊಂಡು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗುತ್ತೆ. ಅಂಥ ಮೂಮೆಂಟಲ್ಲಿ at least five days in a week ಅನ್ನುವಂಥ ಒಂದು ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಅದನ್ನು ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯ ಸರ್ಕಾರಿ ನೌಕರರಿಗೆ ಎಲ್ಲರಿಗೂ ಅನ್ವಯವಾಗಬೇಕೆನ್ನುವಂಥ ಒಂದು ಶಿಫಾರಸು ಸ್ನೇಹಿತರೆ. ರಾಜ್ಯ ಸರ್ಕಾರಿ ನೌಕರರ ಆಡಳಿತ ಇಲಾಖೆ ಹಾಗೂ ಕ್ಷೇತ್ರ ಇಲಾಖೆಗಳ ನೌಕರರಿಗೆ ಗುಣಮಟ್ಟದ ತರಬೇತಿಗಾಗಿ ಸಮಗ್ರ ತರಬೇತಿಗೆ ಶಿಫಾರಸು ಮಾಡಿದೆ. ಕಾಲಕಾಲಕ್ಕೆ ಬರುವಂತಹ ತರಬೇತಿಗಳನ್ನು ಎಲ್ರಿಗೂ ಕೊಡಿಸ್ಬೇಕೆನ್ನುವಂಥ ಒಂದು ಶಿಫಾರಸು. ಅಂದರೆ ಅಪ್ಡೇಷನ್ ಇರಬೇಕು ಸ್ನೇಹಿತರೆ. ಈ ಜಾಗತಿಕ ಜಗತ್ತಿನಲ್ಲಿ ಹೊಸ ಹೊಸ ಆಯಾಮಗಳು ಏನೇನು ಬರ್ತಾ ಇದ್ದಾವೆ, ಯಾವ ರೀತಿ ನಾವು ಅದನ್ನು ಅಪ್ಗ್ರೇಡ್ ಮಾಡಿಕೊಂಡು ನಮ್ಮ ಲೈಫಲ್ಲಿ ಅಳವಡಿಸಿಕೊಂಡು, ಬೀಯಿಂಗ್ ಎ ಗೌರ್ಮೆಂಟ್ ಸರ್ವೆಂಟ್ ನಾವು ಯಾವ ರೀತಿ ಅದರ ಉಪಯೋಗ ಪಡ್ಕೊಂಡು ಮತ್ತು ನಮ್ಮ ಜನರಿಗೆ ಯಾವ ರೀತಿ ನಾವು ಅದರ ಸೌಲಭ್ಯವನ್ನು ಒದಗಿಸಿಕೊಳ್ಳುತ್ತೇವೆ ಅನ್ನುವಂಥ ಭಾವನೆಯಿಂದ ಎಲ್ ಕಾಲ ಕಾಲಕ್ಕೆ ಟ್ರೈನಿಂಗ್ ಅತಿ ಮುಖ್ಯ ಸ್ನೇಹಿತರೆ. ಈ ಮೇಲ್ಕಂಡ ಎಲ್ಲ ಸೌಲಭ್ಯಗಳು ರಾಜ್ಯ ಸರ್ಕಾರಿ ನೌಕರರಿಗೆ ನೀಡಿದ ರೀತಿಯಲ್ಲಿಯೇ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರು, ಸ್ಥಳೀಯ ಸಂಸ್ಥೆಗಳು ಮತ್ತು ವಿಶ್ವವಿದ್ಯಾಲಯಗಳ ಬೋಧಕೇತರ ನೌಕರರಿಗೂ ಅನ್ವಯಗೊಳಿಸಲು ಶಿಫಾರಸು ಮಾಡಿದೆ. ಇವಾಗ ಈಗ ಡೈರೆಕ್ಟಾಗಿ ಯಾರು ಪ್ಯೂರ್ ಗೌರ್ಮೆಂಟ್ ಜಾಬನ್ನು ಹೊಂದಿರ್ತಾರೆ, ಅಂದರೆ ಸರ್ಕಾರಿ ನೌಕರಿಯನ್ನು ಹೊಂದಿರುತ್ತಾರೆ, ಅವರಿಗೆ ಈ ಒಂದು ಎಲ್ಲ ಶಿಫಾರಸು ಮಾಡಿ, ಅದಲ್ಲದೇ ಯಾರು ಈ ಒಂದು ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಆಗಲಿ, ಸ್ಥಳೀಯ ಸಂಸ್ಥೆಗಳು ಅಥವಾ ವಿಶ್ವವಿದ್ಯಾಲಯಗಳ ಬೋಧಕೇತರ ನೌಕರರಿಗೂ ಅನ್ವಯಗೊಳಿಸಲು ಈ ಪತ್ರದ ಮೂಲಕ ಶಿಫಾರಸು ಮಾಡಿದೆ. ಆಮೇಲೆ ಮಾಸಿಕ ಪಿಂಚಣಿಯ ಪ್ರಮಾಣವು ಅಂತಿಮ ಮೂಲ ವೇತನದ ಶೇಕಡ ಐವತ್ತರಷ್ಟು ಹಾಗೂ ಕುಟುಂಬ ಪಿಂಚಣಿಯ ಶೇಕಡ ಮೂವತ್ತು ಪರ್ಸೆಂಟ್ ಮುಂದುವರೆದು ಕನಿಷ್ಠ ಪಿಂಚಣಿ ಹದಿಮೂರು ಸಾವಿರ ಐದು ನೂರು ಹಾಗೂ ಗರಿಷ್ಠ ಪಿಂಚಣಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಆರುನೂರಕ್ಕೆ ಪರಿಷ್ಕರಿಸಿದೆ. ಅಂದರೆ ಯಾರು ಪೆನ್ಷನರ್ಸ್ ಇದ್ದಾರೆ, ಓಲ್ಡ್ ಪೆನ್ಷನ್ ಸ್ಕೀಮಲ್ಲಿದ್ದಾರೆ, ಅವರಿಗೋಸ್ಕರ ಮಾಸಿಕ ಪಿಂಚಣಿಯ ಪ್ರಮಾಣವು ಅಂತಿಮ ಮೂಲ ವೇತನದ ಶೇಕಡ ಐವತ್ತರಷ್ಟು ಹಾಗೂ ಕುಟುಂಬ ಪಿಂಚಣಿಯ ಶೇಕಡ ಮೂವತ್ತು ಪರ್ಸೆಂಟ್ ಮುಂದುವರೆದು ಕನಿಷ್ಠ ಪಿಂಚಣಿ ಹದಿಮೂರು ಸಾವಿರದ ಐದು ನೂರ ಹಾಗೂ ಗರಿಷ್ಠ ಪಿಂಚಣಿ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರಕ್ಕೆ ಪರಿಷ್ಕರಿಸಿದೆ.
ಎಪ್ಪತ್ತು ಎಂಬತ್ತು ವರ್ಷದ ವಯಸ್ಸಿನ ಪಿಂಚಣಿದಾರರಿಗೆ ಮೂಲ ಪಿಂಚಣಿಯ ಹೆಚ್ಚುವರಿ ಶೇಕಡ ಹತ್ತು ಪರ್ಸೆಂಟ್ರಷ್ಟು ಶಿಫಾರಸು ಮಾಡಿದೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮೊದಲು ಲೈಫ್ ಎಕ್ಸ್ಪೆಕ್ಟೆನ್ಸಿ ತುಂಬಾ ಕಡಿಮೆ ಇತ್ತು. ಯಾವಾಗ ನಾವು ನಮ್ಮ ಭಾರತ ದೇಶ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವತಂತ್ರ ಹೊಂದಿತ್ತು, ಆವಾಗ ಆವಾಗಿನ ಆಯಾಮಗಳನ್ನು ನೋಡಿದಾಗ ನಮಗೆ ತಿಳಿಯುತ್ತೆ ಏನು ಅಂತಂದರೆ ಇಪ್ಪತ್ತೇಳು ವರ್ಷ ಮಾನವನ ಲೈಫ್ ಎಕ್ಸ್ಪೆಕ್ಟೆನ್ಸಿ ನಮ್ಮ ಭಾರತ ದೇಶದಲ್ಲಿತ್ತು. ಬಟ್ ಇವಾಗ ಕ್ರಮೇಣವಾಗಿ ಅದರ ಬದಲಾಗಿ ಐವತ್ತು ವರ್ಷ, ಐವತ್ತೈದು ವರ್ಷ, ಅರವತ್ತು ವರ್ಷ ಹೀಗೆ ಏರುತ್ತಲೇ ಇದೆ. ಸೊ ಹೆಚ್ಚಾನೆಚ್ಚು ಜನ ಯಾರು ಪಿಂಚಣಿದಾರರಿದ್ದಾರೆ ಅವರು ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷದಿಂದ ಅವರ ಲೈಫ್ ಎಕ್ಸ್ಪೆಕ್ಟೆನ್ಸಿಯ ಪ್ರಕಾರ ಇರ್ತಾರೆ. ಅವರಿಗೋಸ್ಕರ ಒಂದು ಹತ್ತು ಪರ್ಸೆಂಟು ಅನ್ನು ವಯಸ್ಸಿನ ಪಿಂಚಣಿ ಮೂಲ ಪಿಂಚಣಿಯ ಎಷ್ಟು ಪೆನ್ಷನ್ ತಗೋತಾ ಇದ್ದಾರೆ ಅದರಲ್ಲಿ ಹತ್ತು ಪರ್ಸೆಂಟ್ ಇನ್ಕ್ರಿಮೆಂಟ್ ಮಾಡುವಂಥ ಒಂದು ಶಿಫಾರಸು. ಪಿಂಚಣಿದಾರರಿಗೆ ಸಂಧ್ಯಾ ಕಿರಣ ಎಂಬ ಆರೋಗ್ಯ ಯೋಜನೆಯನ್ನು ತ್ವರಿತವಾಗಿ ಜಾರಿಗೊಳಿಸಲು ಶಿಫಾರಸು ಮಾಡಿದೆ. ಯಾರು ಪೆನ್ಷನರ್ಸ್ ಇದ್ದಾರೆ ಅವರಿಗೆ ಸಂಧ್ಯಾ ಕಿರಣ ಎಂಬ ಆರೋಗ್ಯ ಯೋಜನೆಯನ್ನು ತ್ವರಿತವಾಗಿ ಜಾರಿಗೊಳಿಸಲು ಶಿಫಾರಸು ಮಾಡಿದೆ. ಅಲ್ಲಿಯವರೆಗೆ ಮಾಸಿಕ ರೂಪಾಯಿ ಐದುನೂರುಗಳ ವೈದ್ಯಕೀಯ ಭತ್ಯೆ ನೀಡಲು ಶಿಫಾರಸು ಮಾಡುತ್ತದೆ. ಅಂತಂದರೆ ಈ ಒಂದು ಸಂಧ್ಯಾ ಕಿರಣ ಪಿಂಚಣಿ ಹೆಲ್ತ್ ಸ್ಕೀಮ್ ಸ್ಟಾರ್ಟ್ ಮಾಡುವಕ್ಕಿಂತ ಮುಂಚೆ ಒಂದು ಐದುನೂರು ರೂಪಾಯಿ ಪರ್ ಮಂತನ್ನು ಕೊಡಲಿಕ್ಕೆ ಒಂದು ಶಿಫಾರಸು ಮಾಡುತ್ತದೆ. ಆಮೇಲೆ ಪಿಂಚಣಿದಾರರು ಮರಣ ಹೊಂದಿದ್ದಲ್ಲಿ ಬಿಡಿ ಹತ್ತು ಸಾವಿರಗಳ ಶವ ಸಂಸ್ಕಾರ ಮೊತ್ತವನ್ನು ನೀಡಲು ಶಿಫಾರಸು. ಈ ಯಾರು ಪಿನ್ಷ ಪೆನ್ಷನರ್ಸ್ ಇದ್ದಾರೆ ಅವರು ಮರಣ ಹೊಂದಿದ್ದರೆ ಅವರಿಗೆ ಸುಮಾರು ಹತ್ತು ಸಾವಿರದ ಶವ ಸಂಸ್ಕಾರಗಳಿಗೆ ಒಂದು ಹಣವನ್ನು ನೀಡಬೇಕಾಗಿ ಶಿಫಾರಸು. ವಿವಿಧ ವೃಂದಗಳ ವೇತನ ತಾರತಮ್ಯ ಹಾಗೂ ಇಲಾಖೆಗಳ ಬೇಡಿಕೆಗಳನ್ನು ಸಂಬಂಧ ಸಂಬಂಧ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ನೀಡಿದ ಮನವಿಯನ್ನು ಪರಿಶೀಲಿಸಿ ಮತ್ತೊಂದು ಅಂತಿಮ ವರದಿಯನ್ನು ಆದಷ್ಟು ಶೀಘ್ರದಲ್ಲಿಯೇ ಆಯೋಗವು ಸರ್ಕಾರಕ್ಕೆ ಸಲ್ಲಿಸಲಿದೆ. ಅಂತಂದರೆ ವಿವಿಧ ವೃಂದಗಳ ವೇತನ ತಾರತಮ್ಯ ಅಂದರೆ D different different department even A B C D ವೃಂದವಾರು ಏನು ಪೇಮೆಂಟ್ ಇದ್ದಾವೆ ಅದರಲ್ಲಿ ಕೆಲವೊಂದು ತಾರತಮ್ಯಗಳಿವೆ. ಅದನ್ನು ವೈಜ್ಞಾನಿಕ ರೀತಿಯಲ್ಲಿ ಪರಿಗಣಿಸಿ ಅದನ್ನು ಯಾವ ರೀತಿ ನಾವು ಸರಿಪಡಿಸಿ ಸಮಾನವಾಗಿ ವೇತನವನ್ನು ನಮ್ಮ ಸರ್ಕಾರಿ ನೌಕರರಿಗೆ ಒದಗಿಸುವಂಥ ಒಂದು ಶಿಫಾರಸನ್ನು ಕರ್ನಾಟಕ ರಾಜ್ಯ ನೌಕರರ ಸಂಘ ವತಿಯಿಂದ ಶ್ರೀ ಸಿ ಎಸ್ ಷಡಾಕ್ಷರಿ ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ. ಸ್ನೇಹಿತರೆ, ಇದರ ಮಾಹಿತಿಯನ್ನು ಮಾಹಿತಿಗಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರುಗಳಿಗೆ, ರಾಜ್ಯದ ಎಲ್ಲ ತಾಲೂಕು ಮತ್ತು ಯೋಜನಾ ಶಾಖಾ ಶಾಖೆಗಳ ಅಧ್ಯಕ್ಷರುಗಳಿಗೆ, ರಾಜ್ಯ ಜಿಲ್ಲೆಯ ತಾಲೂಕು ಹಂತದ ಎಲ್ಲ ಪದಾಧಿಕಾರಿಗಳಿಗೆ, ರಾಜ್ಯದ ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರುಗಳಿಗೆ ಹಾಗೂ ರಾಜ್ಯದ ಸಮಸ್ತ ಸರ್ಕಾರಿ ಅಧಿಕಾರಿ ನೌಕರರುಗಳಿಗೆ ಈ ಒಂದು ಮಾಹಿತಿಗಾಗಿ ಈ ಒಂದು ಲೆಟ್ರನ್ನು, ಅಂದರೆ ಯಾವ ಏಳನೇ ವೇತನ ಆಯೋಗಕ್ಕೆ ಏನೇನು ಶಿಫಾರಸು ಮಾಡಲಾಗಿದೆ, ಆಮೇಲೆ ಅದರ ಡೀಟೇಲ್ಸನ್ನು ಈ ಒಂದು ರಾಜ್ಯ ಏಳನೇ ವೇತನ ಆಯೋಗದ ಪ್ರಮುಖ ಶಿಫಾರಸುಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ ಸ್ನೇಹಿತರೆ. ಇದೇನು ಹೊಸ ಪಟ್ಟಿ ಏನಲ್ಲ. ದಿನಾಂಕ ಹದಿನಾರು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕು, ಅಂದರೆ ಮೂರು ತಿಂಗಳ ಕೆಳಗಡೆನೇ ಇದನ್ನು ಶಿಫಾರಸನ್ನು ಒದಗಿಸಲಾಗಿತ್ತು ಸ್ನೇಹಿತರೆ. ಬಟ್ ಈಗ ಏಳನೇ ವೇತನ ಆಯೋಗವನ್ನು ರಚನೆಯಾಗಿ ಅದರ ರಿಪೋರ್ಟ್ ಬಂದು ಇವಾಗ ಒಂದು ಆಗಸ್ಟ್ ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಜಾರಿಯಾಗುವಂತೆ ಏಳನೇ ವೇತನ ಆಯೋಗವನ್ನು ಮಾನ್ಯ ಘನ ಸರ್ ಸರ್ಕಾರದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒಪ್ಪಿದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಒಂದು ಶಿಫಾರಸ್ಸಿನ ಲಿಸ್ಟ್ ಏನಿದೆ ಅಂತ ಹೇಳಿಬಿಟ್ಟು ಕೆಲವೊಬ್ಬರು ಕೇಳ್ತಾ ಇದ್ದರು, ಕನ್ಫ್ಯೂಷನ್ ಇತ್ತು ಅವರಲ್ಲಿ. ಅದಕ್ಕೋಸ್ಕರ ಈ ಒಂದು Nursing Views ಕನ್ನಡ YouTube ಚಾನಲಲ್ಲಿ ಇದರ ಬಗ್ಗೆ ಒಂದು ವಿಶ್ಲೇಷಣೆ ಮಾಡಿ ನಿಮ್ಮೊಂದಿಗೆ ನಾನು ಹಂಚಿಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಒಂದು ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ do share, like and subscribe ಸ್ನೇಹಿತರೆ. ಅಂದರೆ ಈ ಒಂದು ವಿಡಿಯೋನಿಂದ ನಾನು ಕೆಲವೊಂದು ಮಾಹಿತಿಗಳನ್ನು ತಿಳಿಯಲ್ಪಟ್ಟೆ ಎನ್ನುವಂಥ ಒಂದು ಭಾವನೆ ನಿಮ್ಮ ಹತ್ರ ಇದ್ದರೆ ಲೈಕ್ ಮಾಡ್ಬೋದು, comment ಮಾಡ್ಬೋದು. ಇನ್ನೂ ಯಾವ ರೀತಿಯ ನೀವು ವಿಡಿಯೋಗಳನ್ನು ನೋಡಲು ಬಯಸ್ತೀರಿ ಎನ್ನುವಂಥದ್ದು comment ಮೂಲಕ ನಾವು ನಿಮ್ಮ ವಿಚಾರಗಳನ್ನು ತಿಳಿಸಬಹುದು ಸ್ನೇಹಿತರೆ. ಸೊ ನಾನು ನಿಮ್ಮ ರಫೀಕ್ ಸೌದಾಗರ್. ನಿಮ್ಮ ಆಶೀರ್ವಾದ ದುವಾ ಸದಾ ನನ್ನೊಂದಿಗೆ ಇರಲಿ ಎನ್ನುತ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಸಮಾಪ್ತ ಮಾಡುತ್ತೇನೆ ಸ್ನೇಹಿತರೆ. Thank you, thank you for watching Nursing Views Kannada YouTube channel ಸ್ನೇಹಿತರೆ.